ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದ್ರಾಣಿ, ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಹೃದಯಾಘಾತ ತುಂಬಾ ಜಾಸ್ತಿ ಆಗ್ತಾ ಇದೆ. ಹೃದಯದ ಆರೋಗ್ಯನ ಕಾಪಾಡ್ಕೊಳ್ಳೋಕೆ ನಾನಿವತ್ ನಿಮ್ಗೆ very easy and simple tips ನ ಹೇಳ್ಕೊಡ್ತೀನಿ. ಇದನ್ನ ನೀವು ಫಾಲೋ ಮಾಡಿದ್ರೆ ನೈಂಟಿ ಪರ್ಸೆಂಟು ನೀವು ದೈಹಿಕವಾಗಿ ಆರೋಗ್ಯವಾಗಿರ್ಬೋದು ಮತ್ತೆ ಹೃದಯಾಘಾತನ ತಡೆಗಟ್ಬೋದು. ಇನ್ ಟೆನ್ ಪರ್ಸೆಂಟು ನೀವು ದೈನಂದಿನ ಜೀವನದಲ್ಲಿ ನೀವು ಮಾನಸಿಕ ಒತ್ತಡನ ಹೇಗೆ ನಿರ್ವಹಣೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೊದಲನೇದು ವಾಕಿಂಗು. ನಾವು ವಾಕಿಂಗ್ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಆ ಹೇಗೆ ಇಂಪ್ರೂವ್ ಆಗುತ್ತಪ್ಪ ಅಂದ್ರೆ, ನಾವು ಪ್ರತಿದಿನ ವಾಕಿಂಗ್ ಮಾಡೋದ್ರಿಂದ ಹೃದಯದ ಮಾಂಸಖಂಡಗಳು ಗಟ್ಟಿಯಾಗುತ್ತೆ ಮತ್ತೆ ಮಾ ಕಾಲಿನ ಮಾಂಸಖಂಡಗಳು ಕೂಡ ಗಟ್ಟಿಯಾಗಿ ನಮ್ಮ ಹೃದಯಕ್ಕೆ ಕಾಲಿನಿಂದ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಆದ್ರಿಂದ ನಮ್ಮ ಹೃದಯಕ್ಕೆ ಒತ್ತಡ ಬೀಳೋದಿಲ್ಲ. ಹಾಗಾಗಿ ನಮ್ಮ ಹೃದಯದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ನಮ್ಮ ಬ್ಲಡ್ ಪ್ರೆಷರ್ ಕೂಡ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಈಗ ನಮ್ಮ ದೇಹದ ಜೀವಕೋಶಗಳಿಗೆ ಶಕ್ತಿ ನೀಡೋದಕ್ಕೆ ಕೊಲೆಸ್ಟ್ರಾಲ್ ಬೇಕು. ನಾವು ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹ ಹೆಚ್ಚು ಕೊಲೆಸ್ಟ್ರಾಲ್ ನ ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ದೇಹದ ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಆಗಿರುತ್ತೆ. ನಾವು ಪ್ರತಿದಿನ ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹದ ಜೀವಕೋಶಗಳು ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ನ ಉಪಯೋಗಿಸ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ ಕೂಡ ನಾರ್ಮಲ್ ಆಗಿರುತ್ತೆ. ಹಾಗಾದ್ರೆ ದಿನಕ್ಕೆ ಎಷ್ಟು ದೂರ ವಾಕಿಂಗ್ ಮಾಡ್ಬೇಕು ಅಂತ, ದಿನಕ್ಕೆ ಏಳ್ ಸಾವಿರದಿಂದ ಹತ್ತು ಸಾವಿರ ಸ್ಟೆಪ್ಸ್ ನಾವು ವಾಕಿಂಗ್ ಮಾಡ್ಬೇಕು. ನಮ್ಮ ಮೊಬೈಲ್ ಫೋನ್, ಸ್ಮಾರ್ಟ್ ಮೊಬೈಲು ಅಥವಾ ಸ್ಮಾರ್ಟ್ ವಾಚ್ ಅಲ್ಲಿ ಒಂದು ಹೆಲ್ತ್ ಆ್ಯಪ್ ಇದೆ, ಅದು ನಮ್ ನಮ್ಮ ವಾಕಿಂಗ್ ನ ಸ್ಟೆಪ್ಸ್ ನ ಟ್ರ್ಯಾಕ್ ಮಾಡುತ್ತೆ. ಅದ್ ಅದನ್ನ ನಾವು ಯೂಸ್ ಮಾಡ್ಕೊಂಡು ದಿನಕ್ಕೆ ಎಷ್ಟು ಸ್ಟೆಪ್ಸ್ ಹಾಕಿದೀವಿ ಅಂತ ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ನಾವು ವಾಕಿಂಗ್ ಮಾಡುವಾಗ್ಲೇ ಹತ್ ಸಾವಿರ ಸ್ಟೆಪ್ಸ್ ಹಾಕ್ಬೇಕು ಅಂತ ಏನಿಲ್ಲ. ಅದನ್ನ ನಾವು ಒಂದಿನ ಎಷ್ಟ್ ನಡ್ದಾಡಿರ್ತೀವಿ ಅನ್ನೋದನ್ನ ಕೌಂಟ್ ಮಾಡ್ಕೊಂಡು ಅದ್ರಲ್ಲಿ ಒಂದ್ ಏಳ್ ಸಾವಿರ ನಡೆದಿದ್ರೆ ಇನ್ನೊಂದ್ ಮೂರ್ ಸಾವಿರ ಕೌಂಟ್ ನ ನಾವು ವಾಕಿಂಗ್ ಅಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಪ್ರೋಟೀನ್ ಯುಕ್ತ ಆಹಾರನ ಸೇವಿಸೋದು. ನಾವು ಸೌತ್ ಇಂಡಿಯನ್ಸು ಬೆಳಗಿನ ಉಪಹಾರಕ್ಕೆ ನಾವು ಜಾಸ್ತಿ ಇಡ್ಲಿ, ದೋಸೆ, ಪೂರಿ, ಆ ಚಿತ್ರಾನ್ನ ಮತ್ತೆ ಪುಳಿಯೋಗರೆನ ತಿಂತೀವಿ. ಇದ್ರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ನಾವು ಪ್ರೋಟೀನ್ ಕೂಡ ಆಡ್ ಮಾಡ್ಕೋಬೇಕು. ಪ್ರತಿದಿನದ ಉಪಹಾರದಲ್ಲಿ ನಮ್ಗೆ ತರಕಾರಿ, ಹಸಿರು ತರಕಾರಿ, ಪಲ್ಯಗಳನ್ನ ಉಪಯೋಗಿಸ್ಬೇಕು, ಡ್ರೈ ಫ್ರೂಟ್ಸ್ ನ ತಿನ್ಬೇಕು. ಯಾಕಪ್ಪ ನಮ್ಗೆ ಪ್ರೋಟೀನ್ ಬೇಕು ಅಂತ ಪ್ರೋಟೀನ್ ಯುಕ್ತ ಆಹಾರನ ಸೇವಿಸ್ಬೇಕು ಅಂದ್ರೆ, ನಾವು ಹೆಚ್ಚು ದೇಹ ದಂಡಿಸೋದು, ಒತ್ತಡಯುಕ್ತ ಕೆಲಸ ಮಾಡೋದು ಡೇ ಟೈಮ್ ಅಲ್ಲಿ. ಹಾಗಾಗಿ ನಮ್ಮ ಜೀವಕೋಶಗಳಿಗೆ ಬೇಕಾದಂತಹ ಪ್ರೋಟೀನು, ವಿಟಮಿನ್, ಮಿನರಲ್ಸು, ಹೆಚ್ಚು ಪ್ರೋಟೀನು ಮಿನರಲ್ಸ್ ಸಿಗುತ್ತೆ. ಹಾಗೂ ಜೀವಕೋಶಗಳಿಗೆ ಯಾವುದೇ ರೀತಿ ಹಾನಿ ಆಗಲ್ಲ, ಹೃದಯಕ್ಕೂ ಸಹ ಯಾವುದೇ ರೀತಿ ಒತ್ತಡ.
ಸರಿಯಾಗಿ ಕಾರ್ಯನಿರ್ವಹಿಸುತ್ತೆ, ಯಾವುದೇ ಹಾನಿ ನಮ್ಮ ಹೃದಯಕ್ಕೆ ಉಂಟಾಗಲ್ಲ. ಹಾಗಾಗಿ ನಾವು ಪ್ರೋಟೀನ್ ಯುಕ್ತ ಆಹಾರನ ಸೇವಿಸೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ಮೆಗ್ನೀಷಿಯಂ ಮತ್ತೆ ವಿಟಮಿನ್ ಕೆ ರಿಚ್ ಇರುವಂತ ಫುಡ್. ಪ್ರೋಟೀನ್ ಜೊತೆಗೆ ನಾವು ಪ್ರತಿದಿನ ಸೇವಿಸುವ ಆಹಾರದಲ್ಲಿ ಮೆಗ್ನೀಷಿಯಂ ಮತ್ತು ವಿಟಮಿನ್ ಕೆ ರಿಚ್ ಇರುವಂತ ಫುಡ್ ನ ಸೇವಿಸೋದು ತುಂಬಾ ಒಳ್ಳೇದು. ಯಾಕಪ್ಪ ಅಂದ್ರೆ ಮೆಗ್ನೀಷಿಯಂ ಮತ್ತು ವಿಟಮಿನ್ ಕೆ ರಿಚ್ ಇರುವಂತ ಫುಡ್ ಅಲ್ಲಿ ಫುಡ್ ನಮ್ಮ ದೇಹದ ರಕ್ತನಾಳಗಳು ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ, ಮತ್ತೆ ನಮ್ಮ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ಮತ್ತೆ ಟಿವಿನ ನೋಡ್ಬಾರ್ದು. ಯಾಕಪ್ಪ ಅಂದ್ರೆ ನಾವು ಒಳ್ಳೆ ಮೂಡಿಂದ ಎದ್ದಿರ್ತೀವಿ. ಈ ಮೊಬೈಲು ಮತ್ತೆ ಟಿವಿನಲ್ಲಿ ಮನ್ಸ್ಗೆ ಸ್ಟ್ರೆಸ್ ಕೊಡುವಂತಹ, ಪ್ರವೋಕ್ ಮಾಡುವಂತಹ ವಿಚಾರಗಳಿದ್ರೆ ಅದು ಮೈಂಡ್ ಮೈಂಡ್ಗೆ ಸ್ಟ್ರೆಸ್ ಕೊಡುತ್ತೆ. ಆ ಮೈಂಡ್ಗೆ ಸ್ಟ್ರೆಸ್ ಕೊಟ್ಟಾಗ ಏನಾಗುತ್ತಪ್ಪ ಅಂದ್ರೆ ಕಾರ್ಟಿಸೋಲ್ ಹಾರ್ಮೋನು ರಿಲೀಸ್ ಆಗುತ್ತೆ. ಹಾಗಾಗಿ ನಾವು ವಾಕಿಂಗ್ ಮಾಡುವಾಗ, ಯೋಗ ಮಾಡುವಾಗ ಮೊಬೈಲ್ ನಿಂದ ದೂರ ಇರ್ಬೇಕು. ಈ ಕಾರ್ಟಿಸೋಲ್ ಹಾರ್ಮೋನ್ ನಾವು ಸ್ಟ್ರೆಸ್ ಹಾರ್ಮೋನ್ ಅಂತ ಕರಿತೀವಿ. ಕಾರ್ಟಿಸೋಲ್ ಹಾರ್ಮೋನ್ ರಿಲೀಸ್ ಆದಾಗ ಏನಾಗುತ್ತಪ್ಪ ಅಂದ್ರೆ ಅವತ್ತಿನ ದಿನ ಪೂರ್ತಿ ನಮ್ಮ ಮೈಂಡ್ ಸ್ಟ್ರೆಸ್ ಅಲ್ಲಿ ಇದ್ದಾಗ ನಮ್ಮ ಹೃದಯಕ್ಕೆ ಒತ್ತಡ ಬೀಳುತ್ತೆ, ಹೃದಯದ ಆರೋಗ್ಯ ಆ ಹಾನಿಯಾಗುತ್ತೆ, ಮತ್ತೆ ಬಿ ಪಿ ಶುಗರು ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬೆಳಗಿನ ಸೂರ್ಯನ ಕಿರಣಗಳು. ಅಂದ್ರೆ ನಾವು ಬೆಳಿಗ್ಗೆ ಬೇಗ ಎದ್ದು ನಮ್ಮ ಮೈನ ಬಿಸಿಲಿಗೆ ಒಡ್ಡೋದ್ರಿಂದ ನಮ್ಗೆ ಸಾಕಾಗುವಷ್ಟು ವಿಟಮಿನ್ ಡಿ ನಮ್ಮ ದೇಹಕ್ಕೆ ಸಿಗುತ್ತೆ. ಇದರಿಂದ ನಮ್ಮ ದೇಹದ ಸರ್ಕೇಡಿಯಂ ರಿದಮ್ ಅಂದ್ರೆ ಸ್ಲೀಪಿಂಗ್ ಸೈಕಲ್ ಸರಿಯಾಗಿ ಮೇಂಟೈನ್ ಆಗೋ ಆಗುತ್ತೆ. ಇದರಿಂದ ನಮ್ ದೇಹ ದಿನ ಪೂರ್ತಿ ಆಕ್ಟಿವ್ ಆಗುತ್ತೆ, ರಾತ್ರಿ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ಚೆನ್ನಾಗಿ ನಿದ್ರೆ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪ್ರತಿದಿನ ಬೆಳಿಗ್ಗೆ ಕಾಫಿ ಟೀ ಕುಡಿಯೋಕ್ಕೂ ಮುಂಚೆ ಒಂದ್ ಎರಡ್ ಮೂರ್ ಗ್ಲಾಸ್ ನೀರ್ ಕುಡಿಯೋದು ತುಂಬಾ ಒಳ್ಳೇದು. ಇದರಿಂದ ನಮ್ಮ ದೇಹದ ಹೈಡ್ರೇಷನ್ ಲೆವೆಲ್ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಬಿ ಪಿ ಸಮತೋಲನದಲ್ಲಿರುವಂತೆ ನೋಡಿಕೊಳ್ಳುತ್ತೆ, ನಮ್ಮ ದೇಹ ಉಲ್ಲಾಸವಾಗಿರುತ್ತೆ, ಮತ್ತೆ ಹೃದಯ ನಮ್ಮ ಹೃದಯದ ಮೇಲೆ ಒತ್ತಡ ಬೀಳಲ್ಲ, ಹೃದಯದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಮ್ ದೇಹಕ್ಕೆ ಸಿಕ್ಸ್ ಗ್ರಾಮ್ ಸಾಲ್ಟ್ ಸಾಕು ಪ್ರತಿದಿನ. ಅದು ನಮ್ಮ ಊಟ ತಿಂಡಿಲ್ಲೇ ನಮ್ಗೆ ಸಾಕಷ್ಟು ಸಿಗುತ್ತೆ. ಆದ್ರೆ ನಾವು ಜಂಕ್ ಫುಡ್, ಎಣ್ಣೆಲ್ ಕರಿದ ಪದಾರ್ಥಗಳು ಮತ್ತೆ ಪ್ರೊಸೆಸಡ್ ಫುಡ್ ನ ತಿನ್ನೋದ್ರಿಂದ ಸಾಲ್ಟ್ ಲೆವೆಲ್ ಜಾಸ್ತಿಯಾಗಿ ಇನ್ಫ್ಲಮೇಷನ್ ಆಗುತ್ತೆ. ಇದು ನಮ್ಮ ದೇಹದ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡುತ್ತೆ, ಮತ್ತೆ ಬಿ ಪಿ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಪ್ರೊಸೆಸಡ್ ಫುಡ್ ನಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇದ್ರೆ ಅದು ಕೂಡ ಇನ್ಫ್ಲಮೇಷನ್ ಉಂಟು ಮಾಡುತ್ತೆ, ಮತ್ತೆ ಶುಗರ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನೀವು ವಾಕಿಂಗ್ ಮಾಡುವಾಗ, ಜಾಸ್ತಿ ಸ್ಟ್ರೆನಸ್ ವರ್ಕ್ ಮಾಡುವಾಗ, ಹಂತ ಹತ್ತುವಾಗ, ಇಳಿಯುವಾಗ, ಸೈಕಲ್ ಹೊಡೆಯುವಾಗ ಉಸಿರಾಟ ಜಾಸ್ತಿ ಆಗುತ್ತೆ. ಆವಾಗ ನೀವು ಬಾಯಲ್ಲಿ ಉಸಿರಾಡ್ಬಾರ್ದು, ಮೂಗಲ್ಲಿ ಉಸಿರಾಡ್ಬೇಕು. ಮೂಗಲ್ಲಿ ಉಸಿರಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ನಮ್ಮ ದೇಹದ ಪ್ಯಾರಾಸಿಂಥೆಟಿಕ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ. ಇದ್ರಿಂದ ಆ ನೈಟ್ರಿಕ್ ಆಸಿಡ್ ಚೆನ್ನಾಗಿ ಉತ್ಪತ್ತಿ ಆಗುವಂತೆ ಮಾಡಿ ಹೃದಯದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪ್ಲಾಂಟ್ ಬೇಸ್ಡ್ ಡಯಟ್ ಅಂದ್ರೆ ನಮ್ಮ ದೇಹ ಆರೋಗ್ಯವಾಗಿರ್ಬೇಕಾದ್ರೆ, ನಮ್ಮ ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗ್ಬೇಕಾದ್ರೆ ನಮ್ಮ ಬೋವೆಲ್ ಮೂಮೆಂಟ್ ಸರಿಯಾಗಿರ್ಬೇಕು. ಒಂದ್ ವಾರಕ್ಕೆ ನಾವು ಏಳು ಡಿಫ್ರೆಂಟ್ ತರಕಾರಿ ಸೊಪ್ಪುಗಳನ್ನ ನಮ್ಮ ಆಹಾರದಲ್ಲಿ ತಗೋಬೇಕು. ಇದರಿಂದ ನಮ್ಮ ದೇಹಕ್ಕೆ ಸಿಗ್ಬೇಕಾದ ಎಲ್ಲಾ ಪೌಷ್ಟಿಕಾಂಶಗಳು ಸಿಗುತ್ತೆ, ಮತ್ತೆ ನಮ್ಮ ದೇಹ ಆರೋಗ್ಯವಾಗಿರುತ್ತೆ, ನಮ್ಮ ಹೃದಯದ ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಹಾರ್ಟ್ ರೇಟ್ ವೇರಿಯಬಿಲಿಟಿ ಮತ್ತೆ blood pressure. H R V ನಮ್ಮ ದೇಹದ ನರಗಳ ಮೇಲೆ ಇರುವ ಒತ್ತಡವನ್ನ ತೋರಿಸುತ್ತೆ. ಹಾಗಾಗಿ ನಾವು ಹದಿನೈದು ದಿನಗಳಿಗೊಮ್ಮೆ ಬಿ ಪಿ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಇದರಿಂದ ನಮ್ಮ ಹೃದಯದ ಮೇಲೆ ಎಷ್ಟು ಒತ್ತಡ ಇದೆ ಅಂತ ಗೊತ್ತಾಗುತ್ತೆ. ಏನಾದ್ರೂ ವೇರಿಯೇಷನ್ ಇದ್ರೆ ಅದನ್ನ ನಮ್ಮ ಲೈಫ್ ಸ್ಟೈಲ್ ಮೂಲಕ ನಾವು ಸರಿಪಡಿಸ್ಕೋಬಹುದು.
ನಮ್ಮ ತೊಡೆ, ಕಾಲು ಮತ್ತು ಪಾದದ ಮಾಂಸಖಂಡಗಳು ಎಷ್ಟು ಗಟ್ಟಿಯಾಗಿದೆ ಹಾಗೂ ರಕ್ತ ಸಂಚಾರ ಚೆನ್ನಾಗಿ ಆಗ್ತಿದೆ ಅಂತ ತಿಳಿದುಕೊಳ್ಳೋದು ಹೇಗೆ ಅಂದ್ರೆ, ಮೊದಲನೇದು ವೃಕ್ಷಾಸನ. ನೇರವಾಗಿ ನಿಂತ್ಕೊಂಡು ಒಂದ್ ಕಾಲು ನೆಲದ ಮೇಲೆ ಇನ್ನೊಂದ್ ಕಾಲು ತೊಡೆ ಮೇಲೆ ಇಟ್ಕೊಳ್ಬೇಕು. ನೀವು ಜಾಸ್ತಿ ಹೊತ್ತು ಬ್ಯಾಲೆನ್ಸ್ ತಪ್ಪದೆ ನಿಂತ್ಕೊಂಡ್ರೆ ನಿಮ್ ಕಾಲುಗಳ ಆರೋಗ್ಯ ಚೆನ್ನಾಗಿದೆ ಅಂತ. ನಾವು ದೇವಸ್ಥಾನಗಳಲ್ಲಿ ಹೆಜ್ಜೆ ನಮಸ್ಕಾರ ಮಾಡ್ತೀವಿ. ಇದು ನಮ್ಮ ಪೂರ್ವಿಕರು ಹೃದಯದ ಆರೋಗ್ಯಕ್ಕೆ ಪಾಲಿಸುತ್ತಿದ್ದ ವಿಧಾನ. ನೀವು ಜಾಸ್ತಿ ದೂರ ಹೆಜ್ಜೆ ನಮಸ್ಕಾರನ ಯಾವುದೇ ಬ್ಯಾಲೆನ್ಸ್ ತಪ್ಪದೆ ಮಾಡಿದ್ರೆ ಅದು ನಮ್ಮ ಕಾಲುಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಿದೆ ಅಂತ. ಇನ್ನೊಂದು ಮೆಥಡು ಹೆಜ್ಜೆಯನ್ನ ಜಡ್ ಶೇಪಲ್ಲಿ ಹಾಕೋದು. ಇದು ತೊಡೆ, ಕಾಲು ಹಾಗೂ ಪಾದದ ರಕ್ತನಾಳಗಳು ಸರಿಯಾಗಿದೆ ಅಂತ ಹಾಗೂ ಮಾಂಸಖಂಡಗಳು ಶಕ್ತಿಯುತವಾಗಿದೆ ಅಂತ.
ಇದಿಷ್ಟು ನಾನು ನಿಮ್ಗೆ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಕೊಟ್ಟಂತಹ ಸಿಂಪಲ್ ಅಂಡ್ ಈಸಿ ಟಿಪ್ಸ್ಗಳು. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಹೃದಯ ಆರೋಗ್ಯನ ತುಂಬಾ ಚೆನ್ನಾಗಿ ನೋಡ್ಕೋಬಹುದು. ಮತ್ತೆ ನಾನೀಗಾಗ್ಲೇ ಕೊಲೆಸ್ಟ್ರಾಲು ನಮ್ ದೇಹಕ್ಕೆ ಏಕೆ ಬೇಕು, ಏನ್ ಕೆಲ್ಸ ಮಾಡುತ್ತೆ, ಮತ್ತೆ ಕೊಲೆಸ್ಟ್ರಾಲ್ ರಿಪೋರ್ಟ್ ನ ಹೇಗ್ ರೀಡ್ ಮಾಡೋದು, ಕೊಲೆಸ್ಟ್ರಾಲ್ ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆಗಳು, ಮತ್ತೆ ಹೃದಯದ ಆ ಹೃದಯಾಘಾತ ಆಗಕ್ಕೂ ಒಂದು ತಿಂಗಳ ಮುಂಚೆ ನಮ್ಮ ದೇಹದಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ, ಮತ್ತೆ ಹೃದಯದ ಅನಾಟಮಿ, ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದೀನಿ. ಇದೆಲ್ಲ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಇದನ್ನ ನೀವು ತಿಳ್ಕೊಂಡ್ರೆ ನಿಮ್ ಹೃದಯದ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೋಬಹುದು. ಮತ್ತೆ ನಮ್ ನಾನು ನಮ್ ನನ್ನ ಚಾನಲ್ ಅಲ್ಲಿ ಒಂದ್ ಫ್ಯಾಮಿಲಿಗೆ ಆರೋಗ್ಯಕ್ಕೆ ಬೇಕಾಗುವಂತಹ ಎಲ್ಲಾ ಟಿಪ್ಸ್ಗಳು, ಪ್ಲಾಂಟ್ ಬೇಸ್ಡ್ ಟಿಪ್ಸ್ಗಳು, ಮತ್ತೆ ಮಕ್ಕಳಿಗೆ ಬೇಕಾಗುವಂತಹ ಮಕ್ಕಳ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸು, ಇವೆಲ್ಲ ವಿಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ. ಇದೆಲ್ಲ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸಿದೀನಿ. ಅದನ್ನ ನೀವು ನನ್ನ ಚಾನಲ್ ನಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ದೇವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.